ನರಿ ಮತ್ತು ಬಕಪಕ್ಷಿಯ ಕಥೆ. ಈ ಕಥೆಯು ಉಪಕಾರಕ್ಕೆ ಅಪಕಾರ ಮಾಡಬಾರದು ಅಥವಾ ನಾವು ಇತರರಿಗೆ ಏನು ಮಾಡುತ್ತೇವೆಯೋ ಅದೇ ನಮಗೆ ಮರಳಿ ಸಿಗುತ್ತದೆ ಎಂಬ ನೀತಿಯನ್ನು ಕಲಿಸುತ್ತದೆ. ಈ ಕಥೆಯ ಸಾರಾಂಶ ಇಲ್ಲಿದೆ. ನರಿ ಮತ್ತು ಬಕಪಕ್ಷಿ. ಒಂದು ಕಾಲದಲ್ಲಿ ಒಂದು ನರಿ ಮತ್ತು ಬಕಪಕ್ಷಿ ಸ್ನೇಹಿತರಾಗಿದ್ದವು. ಒಂದು ದಿನ ನರಿಯು ಬಕಪಕ್ಷಿಯನ್ನು ತನ್ನ ಮನೆಗೆ ಊಟಕ್ಕೆ ಆಹ್ವಾನಿಸಿತು. ಆದರೆ ನರಿಯು ಸ್ವಭಾವತಃ ಕುತಂತ್ರಿಯಾಗಿತ್ತು. ನರಿಯು ಊಟಕ್ಕೆ ರುಚಿಯಾದ ಪಾಯಸವನ್ನು ತಯಾರಿಸಿ ಅದನ್ನು ಎರಡು ಅಗಲವಾದ ತಟ್ಟೆಗಳಲ್ಲಿ ಬಡಿಸಿತು. ನರಿಯು ತನ್ನ ನಾಲಿಗೆಯಿಂದ ಪಾಯಸವನ್ನು ಬೇಗನೆ ನೆಕ್ಕಿ ಮುಗಿಸಿತು. ಆದರೆ ಬಕಪಕ್ಷಿಯ ಉದ್ದನೆಯ ಕೊಕ್ಕಿನಿಂದ ಆ ಅಗಲವಾದ ತಟ್ಟೆಯಲ್ಲಿದ್ದ ಪಾಯಸವನ್ನು ಕುಡಿಯಲು ಸಾಧ್ಯವಾಗಲಿಲ್ಲ. ಬಕಪಕ್ಷಿ ಹಸಿವಿನಿಂದಲೇ ವಾಪಸ್ ಹೋಗಬೇಕಾಯಿತು. ಕೆಲವು ದಿನಗಳ ನಂತರ ಬಕಪಕ್ಷಿಯು ನರಿಯನ್ನು ತನ್ನ ಮನೆಗೆ ಊಟಕ್ಕೆ ಕರೆಯಿತು. ನರಿಯು ಸಂತೋಷದಿಂದ ಒಪ್ಪಿಕೊಂಡಿತು. ಈ ಬಾರಿ ಬಕಪಕ್ಷಿಯು ರುಚಿಕರವಾದ ಆಹಾರವನ್ನು ತಯಾರಿಸಿ ಅದನ್ನು ಕಿರಿದಾದ ಕುತ್ತಿಗೆಯಿದ್ದ ಎತ್ತರದ ಪಾತ್ರೆಯಲ್ಲಿ ಅಥವಾ ಜಾಡಿಯಲ್ಲಿ ಬಡಿಸಿತು. ಬಕಪಕ್ಷಿಯು ತನ್ನ ಉದ್ದನೆಯ ಕೊಕ್ಕನ್ನು ಪಾತ್ರೆಯೊಳಗೆ ಹಾಕಿ ಸುಲಭವಾಗಿ ಆಹಾರವನ್ನು ತಿಂದಿತು. ಆದರೆ ನರಿಯ ಮುಖವು ಆ ಕಿರಿದಾದ ಪಾತ್ರೆಯೊಳಗೆ ಹೋಗಲೇ ಇಲ್ಲ. ನರಿಯು ಕೇವಲ ಪಾತ್ರೆಯನ್ನು ಹೊರಗಿನಿಂದ ನೋಡಿ ಹಸಿವಿನಿಂದ ನರಳಿತು. ಆಗ ನರಿಗೆ ತಾನು ಬಕಪಕ್ಷಿಗೆ ಮಾಡಿದ ಮೋಸದ ಅರಿವಾಯಿತು. ಕಥೆಯ ನೀತಿ: ನೀವು ಇತರರನ್ನು ಹೇಗೆ ನಡೆಸಿಕೊಳ್ಳುತ್ತೀರೋ ಇತರರು ನಿಮ್ಮನ್ನು ಹಾಗೆಯೇ ನಡೆಸಿಕೊಳ್ಳುತ್ತಾರೆ.